A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಮಾಜಮುಖಿಯಾಗಿ ಸೇವೆ ಮಾಡಿದ ಶಂಕ್ರಪ್ಪ ಅರಳಗುಂಡಗಿ ಸಿಂದಗಿ: ಸಮಾಜಮುಖಿಯಾಗಿ ನಿಸ್ವಾರ್ಥ ಸೇವೆ ಸಲ್ಲಿಸಿದವರಿಗೆ ಸಮಾಜ ಯಾವತ್ತೂ ಋಣಿಯಾಗಿರುತ್ತದೆ ಎಂಬುದಕ್ಕೆ ಸೇವಾ ನಿವೃತ್ತಿಯಾದ ಶಂಕ್ರಪ್ಪ ಅರಳಗುಂಡಗಿ ಅವರು ಜ್ವಲಂತ ಉದಾಹರಣೆ ಎಂದು ತಾಲೂಕಾ ಸಹಾಯಕ ಕಾರ್ಯನಿರ್ವಾಹಕ ಅಧಿಕಾರಿ ಜಿವಾಯ್ ಮುರಾಳ್ ಹೇಳಿದರು. ನಗರದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗದಲ್ಲಿ ನಿವೃತ್ತ ಸಿಪಾಯಿ ಶಂಕರಪ್ಪ ಶ ಅರಳಗುಂಡಗಿ ಅವರ ಅಭಿನಂದನಾ ಸಮಾರಂಭದಲ್ಲಿ ಅವರು ಮಾತನಾಡಿ, ಸುದೀರ್ಘ ವರ್ಷಗಳ ಕಾಲ ಕಾರ್ಯಾಲಯದಲ್ಲಿ ಪ್ರಾಮಾಣಿಕ ಸೇವೆ ಸಲ್ಲಿಸಿ ಅವರ ನಿಸ್ವಾರ್ಥ ಸೇವೆಗೆ ಹಿಡಿದ ಕೈಗನ್ನಡಿಯಾಗಿದೆ.
ಸರ್ಕಾರಿ ನೌಕರದಾರಾಗಲಿ, ದಿನಗೂಲಿ ನೌಕರದಾರರಾಗಲಿ, ನಿವೃತ್ತಿ ಅನ್ನೋದು ಎಲ್ಲರ ಜೀವನದಲ್ಲಿ ಬಂದು ಹೋಗುವಂಥದ್ದು ಕೆಲಸ. ಸರ್ಕಾರ ಅವರು ದಿನಗೂಲಿ ನೌಕರದಾರ ಅಂದ್ರೆ ಅವರೇನು ಸರ್ಕಾರದ ಹೊರತಾಗಿ ಇಲ್ಲ.
ಅವರ ಕುಟುಂಬ ಅವರ ಆರೋಗ್ಯ ಹೆಚ್ಚು ಗಮನ ನೀಡಬೇಕು ಎಂದರು.
ಅವರು ಸರ್ಕಾರದಿಂದ ಸ್ವಲ್ಪ ಇಲ್ಲ ಸ್ವಲ್ಪ ಅನುದಾನ ತಗೊಳ್ತಾರೆ.
ಕಾರ್ಯಾಲಯದಲ್ಲಿ ನಿವೃತ್ತ ಸಿಬ್ಬಂದಿ ಕೆಆರ್ ಮುಲ್ಲಾ ಮಾತನಾಡಿ, ವಯೋನಿವೃತ್ತಿ ಹೊಂದಿದರೂ ಸಹ ಶಂಕರಪ್ಪ ಅವರ ಮನಸ್ಸು 6 ವರ್ಷದ ಮುಗ್ಧ ಮಗುವಿನಂತೆ ಇದ್ದ ಹಾಗೆ ಎಲ್ಲರಿಗೂ ನಮಸ್ಕಾರ ಮಾಡುವ ದೊಡ್ಡ ಗುಣವಂತ.
ಅವರು ಸರ್ಕಾರಿ ನೌಕರದಾರ ಅಂತಾನೆ ನಾವು ಟ್ರೀಟ್ ಮಾಡಬೇಕು. ಅವರಿಗೆ ನಿವೃತ್ತಿ ಜೀವನ ಅಂತ ಇರುತ್ತೆ. ಆ ನಿವೃತ್ತಿ ಜೀವನಕ್ಕೆ ಇವತ್ತು ಕಾಲಿಡ್ತಾ ಇದ್ದಾರೆ.
ಅವರ ನಿವೃತ್ತಿ ಜೀವನ ಸುಖಮಯವಾಗಿರಲಿ ಎಂದು ಹಾರೈಸಿದರು.
ಶಂಕರಪ್ಪ ಅಣ್ಣಗ ನನಗೆ ನಾವು ಶಂಕರಪ್ಪ ಅಣ್ಣನ ಭಾಳ ದಿನದ ನೋಡಿದಂಥವನಲ್ಲ. ನಾನು ಬಂದು 1 ವರ್ಷ 10 ತಿಂಗಳು ಆಯ್ತಿಲ್ಲ.
ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ್ ಅಗ್ಸರ್ ಮಾತನಾಡಿ, ಶಂಕರಪ್ಪ ಅರಳಗುಂಡಗಿ ಕುಟುಂಬ ಚಿಕ್ಕಸಿಂದಗಿ ಗ್ರಾಮದಲ್ಲಿ ಉತ್ತಮ ಸಂಸ್ಕೃತ ಕುಟುಂಬ.
ಅಷ್ಟರೊಳಗೆ ಅವ್ರಿಗೆ ನನಗೆ ಬೆಳೆದಂಥ ಸಂಬಂಧ ಅಂತಂದ್ರೆ ಒಂಥರ ಅಣ್ಣ ತಮ್ಮರ ಸಂಬಂಧ ಬೆಳೆದಂಗೆ.
ಅವರು ಕಾರ್ಯಾಲಯದಲ್ಲಿ ಉತ್ತಮ ಸೇವೆ ಮಾಡುವ ಮೂಲಕ ಅಧಿಕಾರಿಗಳ ಮೆಚ್ಚುವಂತ ಸೇವೆ ಮಾಡಿರುವುದರಿಂದ ಅವರಿಗೆ ಅದ್ದೂರಿಯಾಗಿ ಅಭಿನಂದಿಸುವುದು ಉತ್ತಮ ಕಾರ್ಯವಾಗಿದೆ ಎಂದರು.
ಅವರು ಎಷ್ಟು ಶಿಸ್ತುಬದ್ಧಾಗಿ ನನ್ನ ಕೆಲಸಗಳನ್ನು ಮಾಡ್ತಿದ್ರು ಅಂತಂದ್ರೆ ಅದನ್ನು ನಾನು ನಮ್ಮ ಮನೆಯಲ್ಲೇ ಎಲ್ಲರಿಗೂ ಹೇಳಿದ್ನಿ, ಹಿಂಗೆ ನನ್ನಲ್ಲಿ ಪ್ಯೂನ್ ಅದಾರ, ಇಷ್ಟು ನನ್ನ ಸೇವೆ ಮಾಡ್ತಾರ ಅಂತಂದ್ರೆ ನನ್ನ ಈವನ್ ನನ್ನ ಹೆಂಡತಿ ಕೂಡ ಮಾಡಲ್ಲ ಆ ರೀತಿ ಕೆಲಸ ನಾನು ನನ್ನ ಎಲ್ಲ ಕೆಲಸಗಳನ್ನು ಅವರು ಮಾಡಿರ್ತಾರೆ.
ಶಂಕರಪ್ಪ ಅರಳಗುಂಡಗಿ ಅವರ ಅಪಾರ ಬಳಗ ಭಾಗವಹಿಸಿದರು. ಕಾರ್ಯಾಲಯ ಪರವಾಗಿ ಶಂಕರಪ್ಪ ಅರಳಗುಂಡಗಿ ಅವರಿಗೆ ಸನ್ಮಾನಿಸಿ ಗೌರವಿಸಿದರು.
ನಾನು ಊಟಕ್ಕೆ ತಂದು ಊಟ ತಂದು ಕೊಡೋದು, ಎಲ್ಲ ನೀರು, ಚಹಾ ಕರೆಕ್ಟಾಗಿ ನನ್ನ ಟೇಬಲ್ ಎಲ್ಲ ಕ್ಲೀನ್ ಮಾಡಿಡೋದು ಅಂತಂದ್ರೆ ಇಲ್ಲಿ ಬಂದ ಮೇಲೆ ನಾನು ನೋಡಿದ್ದು ಇಲ್ಲೆಲ್ಲ ಕೆಲಸ ಮಾಡೋದನ್ನ ಬೇರೆ ಕಡೆ ಎಲ್ಲ ನೋಡಿ ನಾವು ಪ್ಯೂನ್ ಹೆಂಗಿರ್ತಾರ ಅಂತೇಳಿ ಅಲ್ಲಿಗೆ ನೋಡಿದಕ್ಕೆ ಇಲ್ಲಿ ಸ್ಟಾಫ್ಗೆ ನೋಡಿದಕ್ಕೆ ಅಜಗಜಾಂತರ ವ್ಯತ್ಯಾಸ ಅದ.
ಕಾರ್ಯಕ್ರಮದಲ್ಲಿ ಕಾರ್ಯಾಲಯದ ಹಿರಿಯ ಅಧಿಕಾರಿಗಳಾದ ಶಂಕರಗೌಡ ಪಾಟೀಲ್, ಸಂತೋಷ್ ಲಮಾಣಿ, ಆರ್ತಿ ಅಲಿಬಾದಿ, ಮಲ್ಲು ಸುನಗಾರ್, ಗುರುರಾಜ್ ದೇಶಪಾಂಡೆ, ಸಿದ್ದಮ್ಮ ಬಿರಾದಾರ್ ಸೇರಿದಂತೆ ಸಿಬ್ಬಂದಿ ಭಾಗವಹಿಸಿದರು. ಜ್ಞಾನೇಶ ಗೌರವ ಸ್ವಾಗತಿಸಿ ವಂದಿಸಿದರು.
ಸರ್ಕಾರಿ ನೌಕರದಾರಾಗಲಿ, ದಿನಗೂಲಿ ನೌಕರದಾರರಾಗಲಿ, ನಿವೃತ್ತಿ ಅನ್ನೋದು ಎಲ್ಲರ ಜೀವನದಲ್ಲಿ ಬಂದು ಹೋಗುವಂಥದ್ದು ಕೆಲಸ. ಸರ್ಕಾರ ಅವರು ದಿನಗೂಲಿ ನೌಕರದಾರ ಅಂದ್ರೆ ಏನು, ಅವರೇನು ಸರ್ಕಾರದ ಹೊರತಾಗಿ ಇಲ್ಲ. ಅವರು ಸರ್ಕಾರದಿಂದ ಸ್ವಲ್ಪ ಇಲ್ಲ ಸ್ವಲ್ಪ ಅನುದಾನ ತಗೊಳ್ತಾರೆ. ಅವರು ಸರ್ಕಾರಿ ನೌಕರದಾರ ಅಂತಾನೆ ನಾವು ಟ್ರೀಟ್ ಮಾಡಬೇಕು. ಅವರಿಗೆ ನಿವೃತ್ತಿ ಜೀವನ ಅಂತ ಇರುತ್ತೆ. ಆ ನಿವೃತ್ತಿ ಜೀವನಕ್ಕೆ ಇವತ್ತು ಕಾಲಿಡ್ತಾ ಇದ್ದಾರೆ. ಶಂಕರಪ್ಪ ಅಣ್ಣಗ ನನಗೆ ನಾವು ಶಂಕರಪ್ಪಣ್ಣವ್ರು ಭಾಳ ದಿನದ ನೋಡಿದಂಥವನಲ್ಲ. ನಾನು ಬಂದು 1 ವರ್ಷ 10 ತಿಂಗಳು ಆಯ್ತಿಲ್ಲ. ಅಷ್ಟರೊಳಗೆ ಅವ್ರಿಗೆ ನನಗೆ ಬೆಳೆದಂಥ ಸಂಬಂಧ ಅಂತಂದ್ರೆ ಒಂಥರ ಅಣ್ಣ ತಮ್ಮರ ಸಂಬಂಧ ಬೆಳೆದಂಗೆ. ಅವರು ಎಷ್ಟು ಶಿಸ್ತುಬದ್ಧಾಗಿ ನನ್ನ ಕೆಲಸಗಳನ್ನು ಮಾಡ್ತಿದ್ರು ಅಂತಂದ್ರೆ ಅದನ್ನು ನಾನು ನಮ್ಮ ಮನೆಯಲ್ಲೇ ಎಲ್ಲರಿಗೂ ಹೇಳಿದ್ದೀನಿ, ಹಿಂಗೆ ನನ್ನಲ್ಲಿ ಪ್ಯೂನ್ ಅದಾರ, ಇಷ್ಟು ನನ್ನ ಸೇವೆ ಮಾಡ್ತಾರ ಅಂತಂದ್ರೆ ನನ್ನ ಈವನ್ ನನ್ನ ಹೆಂಡತಿ ಕೂಡ ಮಾಡಲ್ಲ ಆ ರೀತಿ ಕೆಲಸ ನಾನು ನನ್ನ ಎಲ್ಲ ಕೆಲಸಗಳನ್ನು ಅವರು ಮಾಡಿರ್ತಾರೆ.
ನಾನು ಊಟ ತಂದು ಕೊಡೋದು, ಎಲ್ಲ ನೀರು, ಚಹಾ ಕರೆಕ್ಟಾಗಿ ನನ್ನ ಟೇಬಲ್ ಎಲ್ಲ ಕ್ಲೀನ್ ಮಾಡಿ ಇಡೋದು ಅಂತಂದ್ರೆ ಇಲ್ಲಿ ಬಂದ ಮೇಲೆ ನಾನು ನೋಡಿದ್ದು. ನಾನು ಇಲ್ಲೆಲ್ಲ ಕೆಲಸ ಮಾಡೋದನ್ನು ಬೇರೆ ಕಡೆ ಎಲ್ಲ ನೋಡಿ ನಾವು ಪ್ಯೂನ್ರು ಹೆಂಗಿರ್ತಾರ ಅಂತೇಳಿ ಅಲ್ಲಿಗೆ ನೋಡಿದ್ದಕ್ಕೆ ಇಲ್ಲಿ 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 ಸ್ಟಾಫಿಗೆ ನೋಡಿದ್ದಕ್ಕೆ ಅಜಗಜಾಂತರ ವ್ಯತ್ಯಾಸ ಅದ. ಅದಕ್ಕೆ ಅವರು ನಾನು ಹೋದ ವರ್ಷ ನಂದು ವರ್ಗಾವಣೆ ಆಗಿತ್ತು. ವರ್ಗಾವಣೆ ಆದಾಗ ಸರ್ ನನ್ನ ಮುಲ್ಲಾ ಸರು ಇವರು ಕೂಡಿ ಸರ್ ಹಿಂಗೆ ಮಾಡಿದ್ದಕ್ಕೆ ಅವರು ಅಂದ್ಕೊಂಡಾಗ ನಾನು ಅವರು ಮೂವರು ರಿಟೈರ್ಮೆಂಟ್ ಮಾಡಿಸಿದೆ. ನಮ್ಮದು ಯಾಕಂದ್ರೆ ನೌಕರದಾರ ಯಾವಾಗ ಏನಾಗ್ತದೆ ಗೊತ್ತಾಗಲ್ಲ. ಆದರೂ ಇಷ್ಟು ದಿನ ನನ್ನ ಜೊತೆ ಸಂಬಂಧ ಕಳೆದಾರಲ್ಲ, ಅದು ನಾನು ನನ್ನ ಜೀವನದಾಗ ಯಾವತ್ತೂ ಮರೆಯಂಗಿಲ್ಲ. ಇಷ್ಟೆಲ್ಲ ಹೊಗಳ್ಯಾರ ಅನ್ನೋದಕ್ಕೆ ನನ್ನೊಬ್ಬನ ಕೆಲಸ ಅಲ್ಲ, ನನ್ನ ಜೊತೆ ನನ್ನ ಸೆಕ್ಷನ್ ಆಫೀಸರ್ ಇದ್ದಾರ.
ಅನ್ಕೋತೀವಿ. ಈ ಪ್ರವೃತ್ತಿ ಬೆಳೀತು ಅಂದ್ರೆ ಮನುಷ್ಯ ಯಾವತ್ತೂ ಉದ್ಧಾರ ಆಗಲ್ಲ. ಅವಶ್ಯಕತೆಗೆ ಅನುಗುಣವಾಗಿ ಯಾವತ್ತೂ ಬಾಂಧವ್ಯನ ಬೆಳೆಸ್ಕೋಬಾರ್ದು. ನಮ್ಮ ಬಾಂಧವ್ಯಗಳನ್ನ ನಾವು ಅವಶ್ಯಕತೆಗಳನ್ನು ಪೂರೈಸ್ಕೋರಿ. ನಮ್ಮ ಸಾಹೇಬ್ರ ಹತ್ರ, ನಮ್ಮ ಸಾಹೇಬ್ರ ಹತ್ರ ಹೋಗ್ತೇವೆ ಅಂದ್ರೆ ಸರಿ ಕೆಲಸ ಆಗ್ಬೇಕ್ರಿ ಅಂದ್ರೆ ನಮ್ಗೆ ಮಾಡ್ತಾರ. ಈ ಸಾಹೇಬ್ರ ಹತ್ರ ಹೋದ್ರೆ ಕೆಲಸ ಆಗ್ತದೆ ಹೇಳಿ ನಾವು ಸಾಹೇಬ್ರ ಹತ್ರ ಬರೀ ಪುಸ್ಲಾಯಿಸೋದು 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 ಮಾಡಿದ್ರೆ ಸಾಹೇಬ್ರಿಗೆ ಗೊತ್ತಾಗ್ಬಿಡ್ತೈತಿ, ಇವ ಕೆಲಸಕ್ಕೋಸ್ಕರ ಬರತನ ಹೊರತು ಇವ ನನಗೆ ಬಾಂಧವ್ಯ ಇಟ್ಕೊಂಡಿಲ್ಲ. ಸೊ ಹಂಗಾಗಿ ನಮ್ಮ ಆಫೀಸ್ ಯಾವಾಗಲೂ ಈ ಆಫೀಸ್ ಯಾವ್ದು ಬಾಂಧವ್ಯಗಳನ್ನ ಎಂದೂ ಕಳ್ಕೊಂಡಿಲ್ಲ. 5 ವರ್ಷ ಆಯ್ತು ನಮ್ದು ವಾಟರ್ ಸಪ್ಲೈ ಡಿವೈಡ್ ಆಗಿ 5 ವರ್ಷ ಆದ್ರೂ ನಾ ಎಂದೂ ಈ ಆಫೀಸನ್ನ ಬಿಟ್ಟಿಲ್ಲ. ಇದು ನಮ್ಮ ತವ್ರ ಮನೆ, ಅದು ಗಂಡ ಮನೆ ಅನ್ನೋ ಲೆಕ್ಕಕ್ಕೆ ಇದು ತವ್ರ ಮನೆಗೆ ಅವಾಗ ಅವಾಗ ವಿಸಿಟ್ ಕೊಟ್ಟಾಗ ನಮಗೊಂದು ಖುಷಿ. ನಮ್ಗೆ ಇಲ್ಲಿ ಬಂದ್ರೆ ಒಂಥರ ಖುಷಿ, ಇದೊಂದು ವಾತಾವರಣ ನಮ್ಗೆ ಆ ಥರ ವಾತಾವರಣ ಇಟ್ಕೋತಾರ. ಸೊ ತಮಗೂ ಎಲ್ಲರಿಗೂ ಇಷ್ಟೊತ್ತು ಕೂತು.
ಹಾಕ್ರಿ ಅಣ್ಣ, ಹಾಕ್ರಿ ಅಣ್ಣ.
ಕೈ ಹಿಡ್ರಿ ಯಾರಕ್ಕ.
ಸ್ವಲ್ಪ ಹಿಂಗಿಡಿ ಕೈ. ಹಾಂ.